ಮಗುವುತನದಲ್ಲಿ ಬೊಂಬೆಯಾಟಕ್ಕೆ ಮಗುವನೇ ತಹೆನೆಂದು ಬಂದಳು. ಗಗನ ನದಿಯಲಿ ಮಿಂದಳುಟ್ಟಳು ಲೋಹಿತಾಂಬರವ. ಆ ಗಗನ ನದಿಯಲಿ ಮಿಂದು ಮಿಂದಳುಟ್ಟಳು ಲೋಹಿತಾಂಬರವ. ವಿಗಡ ಮುನಿಪನ ಮಂತ್ರವನು ನಾಲಗೆಗೆ ತಂದಳು ರಾಗರಸದಲ್ಲಿ. ವಿಗಡ ಮುನಿಪನ ಮಂತ್ರವನು ನಾಲಗೆಗೆ ತಂದಳು ರಾಗರಸದಲ್ಲಿ. ಗಗನಮಣಿಯನು ನೋಡಿ ಕಣ್ಮುಚ್ಚಿದಳು ಯೋಗದಲ್ಲಿ. ಕುಂತಿಯು ಚಿಕ್ಕವಳಾಗಿದ್ದಾಗ ಬೊಂಬೆಯಾಟವನ್ನಾಡುತ್ತಿದ್ದಳು. ಜೊತೆಯ ಹುಡುಗಿಯರು ಆಟದ ಮಗುವಿನ ಗೊಂಬೆಯನ್ನು ಕುಂತಿಗೆ ಕೊಡಲಿಲ್ಲ. ದೂರ್ವಾಸರು ಉಪದೇಶಿಸಿದ ಮಂತ್ರಗಳು ಗೊತ್ತಿದ್ದಾದ್ದರಿಂದ ತಾನು ಗೊಂಬೆಯ ಬದಲಿಗೆ ನಿಜವಾದ ಮಗುವನ್ನು ತರುತ್ತೇನೆಂದು ಹಠತೊಟ್ಟು ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಿ ಕೆಂಪು ವಸ್ತ್ರವನ್ನುಟ್ಟು ದೂರ್ವಾಸರು ಉಪದೇಶಿಸಿದ ಮಂತ್ರವನ್ನು ಜಪಿಸುತ್ತಾ ಸೂರ್ಯನನ್ನು ಪ್ರೀತಿಯಿಂದ ನೋಡಿ ಕಣ್ಮುಚ್ಚಿದಳು.